ನಿನ್ನ ಮಾತು ಕೇಳ್ತಿದ್ದರೆ ನನ್ನ ಕರಳು ಹಿಂಡಿದಂತಾಗುತ್ತಿದೆ. ಮದುವೆಯ ವಯಸ್ಸಿಗೆ ಕಾಲಿಟ್ಟಿರುವ ತಂಗಿಗೆ ಕರಿಮಣಿ ಸರ ಕಟ್ಟಿಸುವ ತುತ್ತು ಅನ್ನ ಹಾಕದ ನಿರ್ಗತಿಕ ಪಾಪಿ ಅಣ್ಣನಮ್ಮ ನಾನು, ಪಾಪಿ ಅಣ್ಣ ನಾನು.
ನನ್ನ ಕೊರಳಿಗೆ ಮಾಂಗಲ್ಯ ಬದಲು ನೇಣ ಹಗ್ಗ ಸಿಕ್ಕರೆ ಅದು ಎಷ್ಟೋ ನೆಮ್ಮದಿ ಅಲ್ಲೇನಣ್ಣ?
ತಂಗಿ, ನುಡಿಯದಿರುವ ಆ ಮಾತನ್ನ. ಎಷ್ಟೇ ಕಷ್ಟ ಬಂದರೂ ಎದುರಿಸಿ ಮದುವೆ ಮಾಡುವ ಭಾರ ನನ್ನನ್ನೇ ಕೂಡಿದೆ. ಇದ್ದೊಬ್ಬ ತಮ್ಮನಂತೂ ಮನೆ ಬಿಟ್ಟು ಹೋದ. ಆಗ ನಿನ್ನನ್ನು ಸಾಕಿ ಸಲಹಬೇಕಾದದ್ದು ನನ್ನ ಕರ್ತವ್ಯ ತಂಗಿ, ನನ್ನ ಕರ್ತವ್ಯ.
ಅಣ್ಣ, ಈ ಪ್ರಸಾದ ಐತಲ್ಲ, ಇವತ್ತಿಂದು ಹೊಟ್ಟೆಗೆ ನಮಗೆ ಊಟ ಆಯ್ತಲ್ಲಣ್ಣ, ಪುಣ್ಯವಲ್ಲವೇನಣ್ಣ?
ಅಯ್ಯೋ ತಂಗಿ, ಆ ಮಾತನ್ನ ಎಂತ ಕಠೋರ ಮನಸ್ಸಮ್ಮ ನಿನ್ನದು. ಉಕ್ಕಿನ ದುಃಖವನ್ನು ಮನದಲ್ಲಿ ನುಂಗಿ ಆನಂದದಿಂದ ಹೇಳುತ್ತಿವೆಯಲ್ಲ, ಬಡತನ ಸಿಕ್ಕಿದ್ದು ನಮ್ಮ ಪುಣ್ಯ ಅಂತ.
ಬಂದಿದ್ದು ಪಂಚಾಮೃತ, ನಾವು ಏನೇ ಬಂದ್ರು ಅನುಭವಿಸಲೇಬೇಕು ಅಣ್ಣ.
ಅಯ್ಯೋ ವಿಧಿ, ಯಾವ ಪಾಪಕ್ಕಾಗಿ ನನ್ನ ತಂಗಿಯನ್ನ ಬಡತನವೆಂಬ ನರಕಕ್ಕೆ ನೂಕಿದೆ? ತಂಗಿ ಕವಿತಾ, ನಿನ್ನ ವಯಸ್ಸು ಚಿಕ್ಕದಾದರೂ ಮನಸ್ಸು ಬಹಳ ದೊಡ್ಡದಮ್ಮ, ಬಹಳ ದೊಡ್ಡದು. ಹಾ ತಂಗಿ, ಒತ್ತಾಯಿತು. ನಾನು ಅಮಾಲೆಯನ್ನು ಮಾಡಿ ಕೂಲಿಯನ್ನು ತೆಗೆದುಕೊಂಡು ಮನೆಗೆ ಬರುತ್ತೇನಮ್ಮ, ನೀನು ಮನೆಗೆ ನಡೆಯಮ್ಮ.
ಅಣ್ಣ, ನಾನು ನಿನ್ನ ಜೊತೆ ಬರ್ತೀನಿ, ನನಗೆ ಯಾವ್ದಾನ ಒಂದು ಕೆಲಸ ಇದ್ರೆ ಕೊಡೋಣ.
ಬೇಡ ತಂಗಿ ಬೇಡ, ನೀನು ದುಡಿಯುವುದು ನನ್ನಿಂದ ಸಹಿಸಲಾಗದು. ನೀನು ಚಿಕ್ಕವಳಿರುವಿರಿ, ಮನೆಯಲ್ಲೇ ಇರಮ್ಮ, ನಾನೇ ಹೋಗಿ ಬರುತ್ತೇನೆ.
ಆಯ್ತಣ್ಣ, ನಿನ್ನ ಮನಸ್ಸು ನಾನು ಯಾವತ್ತಿಗೂ ನೋಸಲಾರೆ ಅಣ್ಣ. ಹಾಗೆ ರೋಷಣ್ಣ ಎಲ್ಲಾದ್ರೂ ಭೇಟಿ ಆದ್ರೆ ಖಂಡಿತಾಗ್ಲೂ ಕರ್ಕೊಂಡ್ ಬಾ.
ಆಯ್ತಮ್ಮ, ಎಲ್ಲಿಯಾದರೂ ಭೇಟಿಯಾದರೆ ನನ್ನ ತಮ್ಮನನ್ನು ಖಂಡಿತವಾಗಿ ಕರೆದುಕೊಂಡು ಬರುತ್ತೇನಮ್ಮ. ಯಾರು ಇದ್ದಾರೆ? ಈ ಸಮಾಜವಂತೂ ಸಿರಿತನದ ಸೊಕ್ಕಿನಲ್ಲಿ ಈ ಬಡವರನ್ನು ಹೀಯಾಳಿಸುತ್ತಾರೆ ವಿನ ಮಾತನಾಡಿಸುವುದಿಲ್ಲ.
ಹೌದಣ್ಣ, ಈ ನಿನ್ನ ಸಮಾಜಕ್ಕೆ ಈ ತೆಂಗಿನೇ ನೋಡಣ್ಣ.
ತಂಗಿ, ನನ್ನ ತಪ್ಪನ್ನು ಮನ್ನಿಸಿ ಬಿಡಮ್ಮ. ಬೆಳೆದು ನಿಂತ ತಂಗಿಗೆ ಕಡೆ ಮನುಷ್ಯರ ಕಟ್ಟಿಸದ ತುತ್ತು ಅನ್ನ ಹಾಕದ ನಿರ್ಗತಿಕ ಪಾಪಿ ಅಣ್ಣನಮ್ಮ ನಾನು, ಪಾಪಿ ಅಣ್ಣ ನಾನು.
ಮೊನ್ನೆ ನನಗೆ ಪ್ರತಾಪ್ ಮದ್ವೆ ಮಾಡ್ಕೊಂತೀನಂತ ಹೇಳಿದನಣ್ಣ.
ಒಮ್ಮಗ್ಲು ಓದ್ಲಿಕ್ಕೆ ಮಾತಾಡ್ತಿರ್ಲಿಕ್ಕೆ.
ಅಣ್ಣ, ನನಗೆ ಮದುವೆ ಮಾಡ್ಕೊಂತ ಹೇಳಿದಾನೆ.
ಏನು, ಪ್ರತಾಪ್ ನಿನ್ನನ್ನು ಮದುವೆಯಾಗಲು ಒಪ್ಪಿದ್ದಾರ?
ಹೌದು.
ಹುಚ್ಚಿ, ಕನಸು ಕಾಣುತ್ತೇವೆ ಏನಮ್ಮ?
ಇಲ್ಲ ಅಣ್ಣ, ಮೊನ್ನೆ ದೇವಸ್ಥಾನಕ್ಕೆ ಹೋದಾಗ ನಾನು ನಿನ್ನ ಮದುವೆ ಆಗುತ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ.
ಮಾತು ಆಡಿದರೆ ಆಯ್ತು, ಮುತ್ತು ಹಣದರಾಯ್ತು ಅನ್ನೋ ಮಾತು ಈಗಿಲ್ಲ ತಂಗಿ, ಇದು ಕಲಿಗಾಲ. ಹಣವಂತರಿಗೆ ಮಾತು ಅಂದರು ಅಷ್ಟೇ, ಮೌನ ಎಂದರು ಅಷ್ಟೇ.
ಇಲ್ಲ ಅಣ್ಣ, ಈಗಿನ ಎಲ್ಲರ ಹಾಗೆ ಇರೋದಿಲ್ಲ ಈಗಿನ ಕಾಲದಲ್ಲಿ.
ನೋಡೋಣ, ಬಡವರು ಇರ್ತಾರೆ, ಶ್ರೀಮಂತರು ಇರ್ತಾರೆ.
ಕೋಟಿಗೊಬ್ಬರು ತಂಗಿ, ನೀನು ಹೇಳುತ್ತಿರುವ ಹಾಗೆ ಶ್ರೀಮಂತರು. ಆ ಶ್ರೀಮಂತರ ವಿಷಯವನ್ನು ಮಾತ್ರ ಎತ್ತಬೇಡಮ್ಮ. ಬಡವರನ್ನು ಕೀಳಾಗಿ ಕಾಣುವರು ಆ ಶ್ರೀಮಂತರು. ಬಡ ಹೆಣ್ಣನ್ನು ಕಾಮದಿ ಮೋಹಿಸುವರು ಆ ಶ್ರೀಮಂತರು.
ಹೋಗ್ಲಿ ಬಿಡೋಣ ಅಣ್ಣ. ರೋಷಣ್ಣ ಎಲ್ಲಾದ್ರೂ ನೋಡಿದ್ಯಾ ಅಣ್ಣ?
ಇಲ್ಲಮ್ಮ, ಎಲ್ಲಿ ನೋಡಿದರೂ ಅವನ ಸುಳಿವೇ ಇಲ್ಲ. ಅವನು ಬಹಳ ಹಠವಾದಿ ತಂಗಿ.
ಅಣ್ಣ, ನಮ್ಮಣ್ಣ ಎಲ್ಲೇ ಇರ್ಲಿ ಹೇಗೆ ಇರ್ಲಿ, ಅವನು ಚೆನ್ನಾಗಿದ್ರೆ ಅಷ್ಟೇ ಸಾಕಣ್ಣ.
ನನ್ನದು ಅದೇ ಪವಿತ್ರ, ಎಲ್ಲೇ ಇರಲಿ ಹೇಗೆ ಇರಲಿ, ನನ್ನ ತಮ್ಮ ಚೆನ್ನಾಗಿದ್ದರೆ ಸಾಕು, ಅಷ್ಟೇ ನಾನು ಬಯಸುವುದು. ತಂಗಿ, ಮನೆಯಲ್ಲಿ ಕುಡಿಯಲಿಕ್ಕೆ ನೀರಿಲ್ಲ, ನಾನು ಹೋಗಿ ತೆಗೆದುಕೊಂಡು ಬರುತ್ತೇನೆ.
ಅಣ್ಣ, ನಾನೇ ಹೋಗಿ ತರ್ತೀನಿ, ಇರೋಣ ನೀನೆ.
ಬೇಡಮ್ಮ, ನೀನು ಇರು, ನಾನೇ ಹೋಗಿ ತೆಗೆದುಕೊಂಡು ಬರುತ್ತೇನೆ.
ಯಾರು ನೀನು?
ಕಳ್ಳ. ನಿಮ್ಮಂತ ಕುಕ್ಕೆರ್ಮಿಗಳ ಒಡೆತನದ ಸಾಮ್ರಾಜ್ಯವನ್ನೇ ದೋಚಲು ಬಂದ ಮಹಾಕಳ್ಳ. ಬಡತನದ ಬಾಧೆ ತಾಳಲಾರದೆ ರೋಷ ಹೆಚ್ಚಾಗಿ ಲಂಚದ ಮಂಚಕ್ಕೆ ಕೆಚ್ಚು ಹಚ್ಚಲು ಬಂದ ಮಹಾಕಳ್ಳ. ನಾನೊಬ್ಬ ಈ ಕಲಿಯುಗದ ಕುಖ್ಯಾತ ಕಳ್ಳ.
ನಾಚಿಕೆಯಾಗಬೇಕು ನಿನ್ನ ಜನ್ಮಕ್ಕೆ. ಈ ರಕ್ತದ ವಯಸ್ಸಿನಲ್ಲಿ ದುಡಿಯಲಾರದಂತೆ ಹೇಸಿ ಕೆಲಸಕ್ಕೆ ಕೈ ಹಾಕಿರಿಯಲ್ಲ, ನಿನ್ನನ್ನು.
ನಿನ್ನದು
ಯಾವಾಗಲೂ ಗಂಡದೇತರು ಈ ಹೊಲಸ ಕೆಲಸ ಬಿಟ್ಟು ಸ್ವತಂತ್ರ ಭಾರತದ ಸತ್ಪ್ರಜೆಯಾಗು, ಸಮಾಜಕ್ಕೆ ಒಳ್ಳೆ ಸೇವಕನಾಗು.
<laughs> ಎಲ್ಲಿದೆ ಸ್ವತಂತ್ರ? ದುಷ್ಟ ರಾಜಕಾರಣಿಗಳು ಓಡುತ್ತಿರುವರು ಇದಕ್ಕೊಂದು ಕುತಂತ್ರ. ಬಡವರ ಹೆಣ್ಣು ಮಕ್ಕಳನ್ನು ಕಂಡರೆ ಸಿರಿವಂತರ ಹಣದ ಅಮಲಿನಲ್ಲಿ ಕಾಮದ ನೋಟದಿ ನೋಡುವುದು ಒಂದು ಸ್ವತಂತ್ರವೇ? ಅಥವಾ ಬಡವ ಎಷ್ಟೇ ವಿದ್ಯಾವಂತನಿದ್ದರೂ ವಿಚಾರಿಸದೆ ಲಂಚದ ಸಂಚಿನಲ್ಲಿ ಮೆಚ್ಚುತ್ತಿರುವ ಭ್ರಷ್ಟಾಧಿಕಾರಿಗಳಿಗೆ ಸ್ವತಂತ್ರವೇ? ಹೇಳು ನವ ಭಾರತದ ಸತ್ಪ್ರಜೆಯೇ, ಹೇಳು. ಓ ಪ್ರಶಾಂತ್.
ರೋಷ.
ಪ್ರಶಾಂತ್, ಇದು ನಿನ್ನ ಮನೆ ಅಂತ ನನಗೆ ಗೊತ್ತಾಗ್ಲಿಲ್ಲ ಕಣೋ. ಏನಪ್ಪ, ತುಂಬಾ ದೊಡ್ಡ ಮನೆಯನ್ನೇ ಹಾಕ್ಸಿದ್ಯಾ?
ಹೌದು ಕಣೋ, ಅದೇ ಇರಲಿ, ನೀನ್ ಹೇಗಿದೆಯೋ?
ನಾನು ಚೆನ್ನಾಗಿದ್ದೇನೆ ಪ್ರಶಾಂತ್.
ನಾನು ಆ ದೇವರ ದಯದಿಂದ ಕೊಂಡು ಚೆನ್ನಾಗಿದ್ದೇನೆ ಕಣೋ. ಹಾ ರೋಷಗ್ನಿ, ನಾನೀಗ ಡಾಕ್ಟರ್ ಕಣೋ.
ತುಂಬಾ ಸಂತೋಷವಾಯಿತು ಪ್ರಶಾಂತ್, ತುಂಬಾ ಸಂತೋಷವಾಯಿತು. ನೋಡಿದೆಯಾ ಪ್ರಶಾಂತ್, ಚಿಕ್ಕಂದಿನಿಂದಲೇ ಇಬ್ಬರು ಕೂಡೆ ಓದಿದೆವು. ಆದರೆ ನೀನು ಡಾಕ್ಟರ್ ಆದೆ, ನಾನು ಕಳ್ಳನಾದೆ. ಹೋಗಲಿ ಬಿಡು ಪ್ರಶಾಂತ್, ಅದೆಲ್ಲ ನನ್ನ ದುರದೃಷ್ಟ. ಹಾ ಪ್ರಶಾಂತ್, ಅಂದ ಹಾಗೆ ನನ್ನ ಅಣ್ಣ ತಂಗಿ ಹೇಗಿದ್ದಾರೆ?
ಅವರಿಗೂ ಯಾವಾಗಲೂ ಬರೀ ನಿನ್ನದ ಚಿಂತೆ ಕಣೋ. ಈ ಕಳ್ಳ ವೇಷ ತೆಗೆದು ರೌಡಿತನದ ಬಿಟ್ಟು ಮನೆಗೆ ಬಾರು. ನಿನ್ನ ಅಣ್ಣ ತಂಗಿರ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ.
ಬೇಡ ಪ್ರಶಾಂತ್, ಬೇಡ. ನಾನು ಈಗ ಇದನ್ನು ಬಿಟ್ಟು ಮನೆಗೆ ಬಂದರೆ ನಾನು ಕೊಟ್ಟ ಆಟ ವ್ಯರ್ಥವಾಗಿ ಹೋಗುತ್ತದೆ ಪ್ರಶಾಂತ್, ವ್ಯರ್ಥವಾಗಿ ಹೋಗುತ್ತದೆ.
ಲೇ ರೋಷಾಗ್ನಿ, ಯಾಕೋ ಇದೆಯಲ್ಲ? ನೀ ಮಾಡ್ತಾ ಇರೋ ಕೆಲಸ ನನಗೆ ಒಂದು ಸರಿ ಕಾಣು.